Hi hello friends, welcome back to my channel. ನೀವೆಲ್ಲರೂ ಹೇಗಿದ್ರಿ? ಚಂದಾದ್ರಿ ಅಂತ ಅನ್ಕೊಳತ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನ ಸ್ಟಾರ್ಟ್ ಮಾಡೋಣ. ಇವತ್ತ ಏನಂದ್ರೆ ಒಬ್ಬ ನಮ್ ಗೆಳತಿನ ಇವತ್ತ ಬರ್ತಡೇ ಐತ್ರಿ.
ಇವರ ಫ್ರೆಂಡು ಬರ್ತಡೇ ಇದೆ ರೀ.
ಇವತ್ತದೇ ರೀ. ಹಾ,
ಅವರು ವಿಶ್ ಮಾಡಂತಂದಾರ್ರಿ. ಅಂದ್ರೆ ಆಂಟಿ ನಿಮ್ಮ ನಿಮ್ಮ ಮಮ್ಮಿಗೆ ಹೇಳಿ ಹೋಗು ನೇಹ ಅಂದ್ರ ವಿಶ್ ಮಾಡಂತ ಹೇಳಂತ ಕಳ್ಸ ಅವರು ಹೇಳಿ ಕಳ್ಸ್ಯಾರಿ ಇವ್ರ friend. Wish you happy birthday Soundarya, ನೂರ ಕಾಲ ಸುಖವಾಗಿರು, ಗುಡ್ ಪ್ಲೇಸ್ you.
Soundarya ಅಕ್ಕ.
ನನಗಂದ್ರೆ ಇಷ್ಟು ಹೇಳಕ್ ಬರ್ತೈತ್ರಿ. ನಾ ಫಸ್ಟ್ ಟೈಮ್ ವಿಡಿಯೋದಲ್ಲಿ ನಾನು ವಿಶ್ ಮಾಡಾಕತ್ತೀನಿ ರೀ.
happy birthday Soundarya,
Happy birthday Soundarya ಅಕ್ಕ.
Happy bir
many returns of the day.
happy birthday to you Soundarya, ನೂರ ಕಾಲ ಸುಖವಾಗಿರು, ಗುಡ್ ಪ್ಲೇಸ್ you.
ಈಗ ನಾ ಈಗಿನ ಸಂಬಂಧ ಒಂದು ಗಿಫ್ಟ್ ತಂದಿನ್ರಿ, ಅದು ನಿಮ್ ಜೊತೆ ಶೇರ್ ಮಾಡ್ಕೊಳತ್ತೀನ್ರಿ. ಅದು ನೀವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಅದು ಗಿಫ್ಟ್ ಏನಂತ.
ಗಿಫ್ಟ್ ತೋರಿಸ್,
ನೋಡ್ರಿ ಫ್ರೆಂಡ್ಸ್, ಏನಂದ್ರೆ ಗಿಫ್ಟ್ ರೀ ಇದು. ನೋಡ್ರಿ, ಆಕಿನ ಸಂಬಂಧ ಗಿಫ್ಟ್ ತಂದಿನ್ ನೋಡ್ರಿ. ಇದ್ರೊಳಗ ಏನ್ ಇದ್ರಬೇಕಂತ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನಿಮಗೆ ಏನ್ ಅನಿಸ್ತದ್ರಿ?
ಗೆಸ್ ಮಾಡಿ ಅದ್ರೊಳಗೆ ಏನೈತೆ ಅಂತ ಹೇಳಿ.
ಇದ್ರೊಳಗ ಏನೈತಂತ ಗೆಸ್ ಮಾಡಿ ಹೇಳ್ರಿ ಫ್ರೆಂಡ್ಸ್, ಏನ್ ಅನಿಸ್ತದ್ರಿ ನಿಮ್ಗ್ರಿ? ಏನ್ ಮಮ್ಮಿ? ನೋಡಿ ಫ್ರೆಂಡ್ಸ್, ಪಪ್ಪ ಫೋನ್ ಹಚ್ಚಾರ ನೋಡ್ರಿ, ಮಮ್ಮಿ ಮಾತಾಡತ್ತಾರ್ರಿ.
हाँ देखो क्या बोले,
ನೋಡ್ರಿ ಫ್ರೆಂಡ್ಸ್, ಇದು ನಂದು ಗಿಫ್ಟ್ ರೀ.
ये तो क्या नहीं देखो वीडियो बना रहे थे.
ಹ್ಯಾಂಗ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
हम्म हम्म
ಚಲೋ ಐತೆ ಅಲ್ರಿ ಫ್ರೆಂಡ್ಸ್? ನನಗಂದ್ರ ಆಕಿಗೆ ಇಷ್ಟ ಬರ್ತದೆಲ್ಲ ನಂಗೆ ಗೊತ್ತಿಲ್ರಿ, ನಾ ತಂದೀನ್ರಿ.
हाँ हाँ चांगली फोन लगा
ಈಗ ಇದ್ರೊಳಗೆ ಏನೈತೆ ಅಂತ ನಾಳಿನ ಬ್ಲಾಗ್ ಒಳಗ ಗೊತ್ತಾತೈತ್ರಿ.
हम्म लगे थी फोन.
ಆದ್ರೆ ನಿಮ್ಗೆ ಗೊತ್ತಿದ್ರೆ ನೀವು ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
मैं दो दिन नहीं लगे. ಇವತ್ತು ನೋಡ್ರಿ, ನಾನು ಸ್ಪೆಷಲ್ ಏನು ಮಾಡಾಕತ್ತೀನಿ ಅಂತಂದ್ರೆ ಗ್ರೀನ್ ಚಿಕನ್ ಸಾರು ಮಾಡಾಕತ್ತೀನಿ ರೀ. ಅದಕ್ಕೇನೆಲ್ಲ ಬೇಕಂತ ನಮ್ಮ ಅಮ್ಮ ಹೇಳ್ತಾಳೆ ನೋಡ್ರಿ, ಕೇಳ್ರಿ.
ಇದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ರೀ, ಸ್ವಲ್ಪ ಏನಂದ್ರೆ ಇದು ಈರುಳ್ಳಿ ರೀ, ಮತ್ತು ಇದು ಬೆಳ್ಳುಳ್ಳಿ ರೀ, ಇದು ಶುಂಠಿ ರೀ, ಮತ್ತು ಹಸಿಮೆಣ್ಸಿನ್ಕಾಯಿ ರೀ, ಗೋಡಂಬಿ ರೀ.
ಹಸಿ ಶುಂಠಿ,
ಇದಕ್ಕೆ ಏನಂತಾರೆ ಮಮ್ಮಿ? ಕರಿಮೆಣ್ಸು, ಕರಿಮೆಣಸು ರೀ.
ಕರಿಮೆಣಸು, ಶಾಜೀರಾ,
ಹಾಂ ರೀ. ಇದು ಕಸೂರಿ ಮೇಥಿ ರೀ, ಉಪ್ಪು ರೀ, ಏನಂದರೆ ಟರ್ಮರಿಕ್ ಮತ್ತು ಜಿಂಜರ್ ಗಾರ್ಲಿಕ್ ಪೇಸ್ಟ್ ರೀ.
ಅರಿಶಿನ, ಟರ್ಮರಿಕ್.
ಇದು ಬಿರಿಯಾನಿ ಮಸಾಲ ರೀ, ಈ ಬಿರಿಯಾನಿ ಮಸಾಲ ರೀ. ಇದು ಎವರೆಸ್ಟ್ ಗರಂ ಮಸಾಲ ರೀ. ಇದು ಪಾವ್ ಕೆ ಜಿ ಚಿಕನ್ ರೀ. ನೋಡಿ ಫ್ರೆಂಡ್ಸ, ಇವೇನು ಸಾಮಗ್ರಿ ಅದಾವ ನೋಡ್ರಿ ಎಲ್ಲ ರೀ. ಈಗ ಇದಕ್ಕೆಲ್ಲ ರುಬ್ಕೊಂಡು ಬಂದ್ ರುಬ್ಕೊಳ್ಳೋಣ್ರಿ. ಇದು ಈರುಳ್ಳಿ ಬಿಟ್ಕಿಶಿನ್ರಿ, ಇದೆಲ್ಲ ರುಬ್ಕೊಂಡು ಬರೋಣ್ರಿ. ಈಗ ಸದ್ರಿ ಎಲ್ಲ ಮಿಕ್ಸಿ ಒಳಗೆ ಹಾಕ್ರಿ. ಗೋಡಂಬಿ ಹಾಕಿದ್ರೆ ಒಂಥರಾನೇ ಟೇಸ್ಟ್ ಬರ್ತದ್ರಿ, ತಿನ್ನಾಕನು ಸೂಪರ್ ಆತದ್ರಿ. ಈಗ ಇದು ಹಾಕೊಂಡ್ ಬಿಡೋಣ್ರಿ. ಈಗ ಹಾಕೋ ಈಗ ಹಾಕೊಂಡು ರುಬ್ಕೊಳ್ಳೋಣ್ರಿ.
ಈಗ ರುಬ್ಕೊಳ್ಳೋಣ್ರಿ ಫ್ರೆಂಡ್ಸ್ ಇದಕ್ಕೆ ರೀ. ನೋಡಿ ಫ್ರೆಂಡ್ಸ, ಈ ಮಸಾಲೆ ಒಳಗೆ ಉಪ್ಪು ಮತ್ತು ಅರಿಶಿನ ಇದ್ರೊಳಗೆ ಹಾಕಿರಿ. ಇದೇನು chicken ಐತೆ ನೋಡ್ರಿ, ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿರಿ.
Mix mix
ಹತ್ತು ನಿಮಿಷ ಇಡ್ಬೇಕಾಗ್ತದ್ರಿ. ಅವಾಗ ಚಿಕನ್ ಚಲೋ ಬರ್ತದ್ರಿ, ಚಿಕನ್ ಗ್ರೀನ್ ಸಾರು ರೀ.
ಚಿಕನ್ ಗ್ರೀನ್ ಸಾರು ಒಮ್ಮೆ ಟೇಸ್ಟ್ ಮಾ ಇದು ಟ್ರೈ ಮಾಡಿಲ್ಲ ಅಂದ್ರೆ ಒಮ್ಮೆ ಟ್ರೈ ಮಾಡಿರಿ.
ಹಾಂ, ಚಿಕನ್ ಗ್ರೀನ್ ಪಾಪ್ಸ್ನು ಅಂತಾರೆ ಮಮ್ಮಿ.
ಇದೂ ಇದಕ್ಕೆ ಇದೂ ಭಾಳ ಚಲೋ ಆಗ್ತೈತ್ರಿ, ಟೇಸ್ಟ್ ಇರ್ತೈತ್ರಿ.
ಹ್ಞೂ,
ಮತ್ತು ಯಾರು ಹೊಸದಾಗಿ ನೋಡಾಕತ್ತೀರಲ್ಲ ನಮ್ಮ ವಿಡಿಯೋ, ಹಾಗೆ ನೋಡಬೇಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿ,
ಹಾಗೆ ರೀ. ಈಗ ಹಾಂ ರೀ, ಈಗ ಹತ್ತು ನಿಮಿಷ ಮುಚ್ಚಳ ಬಿಡೋಣ್ರಿ ಇದ್ರ ಮ್ಯಾಲೆ.
ಒಂದು ಲೈಕ್ ಕೊಡಿ. ಈಗ ಮುಚ್ಚಿಡ್ರಿ, ಇದೇ ಮುಚ್ಚುಂಬ ಮತ್ತೆ
ಹಾಂ, ಇದೇ ಮುಚ್ಚಿ ಬಿಡೋಣ್ರಿ ಹತ್ತು ನಿಮಿಷ ರೀ ಫ್ರೆಂಡ್ಸ. ಈಗ ಇದು ಬಿಸ್ಕೊಂಡು ಬಂದೇವು ನೋಡ್ರಿ. ಈಗ ನೋಡ್ರಿ, ಹಿಂಗೆ ಇಷ್ಟ ಆಗೈತೆ ನೋಡ್ರಿ, ಇಷ್ಟೇ ರೀ. ಈಗ ಒಂದು ಕಡಾಯಿ ಇಟ್ಕೊಂಡೇವ್ರಿ. ಕಡಾಯಿ ಒಳಗೆ ಸ್ವಲ್ಪ ಇದು ಹಾಕೊಳ್ಳೋಣ್ರಿ, ಎಣ್ಣೆ ರೀ. ನೋಡ್ರಿ ಫ್ರೆಂಡ್ಸ, ಈಗ ಇದ್ರೊಳಗೆ ಎಣ್ಣೆ ಹಾಕೊಂಡೇವ್ರಿ. ಎಣ್ಣೆ ಆಲ್ಮೋಸ್ಟ್ ಆಲ್ ಕಾಯ್ದದ್ರಿ. ಈಗ ಈಗ ಇದ್ರೊಳಗೆ ಈರುಳ್ಳಿ ಹಾಕೊಂಡ್ ಬಿಡೋಣ್ರಿ. ಈ ಈರುಳ್ಳಿ ಹಾಕೊಂಡ್ ಮ್ಯಾ ಇದು ಈರುಳ್ಳಿ ಹಾಕೊಂಡ್ ಬಿಡೋಣನ್ರಿ. ಈಗ ಇದ್ರದ ಈರುಳ್ಳಿ ಕಲರ್ ಚೇಂಜ್ ಬರ್ಬೇಕ್ರಿ. ಚೇಂಜ್ ಬರುತ್ತನ ಈಗ ಫ್ರೈ ಮಾಡ್ಕೊಳ್ಳೋಣ್ರಿ ಇದನ್ನ ರೀ.
ಬ್ರೌನ್
ಈಗ ಇದಕ್ಕೆ ಫ್ರೈ ಮಾಡೋಣ್ರಿ ಫ್ರೆಂಡ್ಸ್. ನೋಡ್ರಿ ಫ್ರೆಂಡ್ಸ, ಈಗ ಈರುಳ್ಳಿ ಕಲರ್ ಚೇಂಜ್ ಬಂದದ್ರಿ. ಈಗ ಇದ್ರೊಳಗೆ ಕಸೂರಿ ಮೇಥಿ ಹಾಕೊಳ್ಳೋಣ್ರಿ. ಈಗ ಕಸೂರಿ ಮೇಥಿ ಹಾಕೊಳ್ಳೋಣ್ರಿ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ ಹಾಕೊಳ್ಳೋಣ್ರಿ. ಮತ್ತು ಇದು ಎವರೆಸ್ಟ್ ಗರಂ ಮಸಾಲ ರೀ. ಇಲ್ರಿ, ಇದು ಬಿರಿಯಾನಿ ಮಸಾಲ ರೀ. ಇದು ಗ ಎವರೆಸ್ಟ್ ಗರಂ ಮಸಾಲ ರೀ. ಎಲ್ಲ ಇದು ಏನಂದ್ರೆ ಅದು ಮಸಾಲಗಳು ಹಾಕೊಂಡು ಮಿಕ್ಸ್ ಮಾಡ್ಬಿಡೋಣ್ರಿ.
ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕ್ರಿ.
ಇದೇನ್ರಿ ರುಬ್ಬಿವಂಥ ಮಿಶ್ರಣ ರೀ. ಈಗ ಇದ್ರೊಳಗೆ ಹಾಕೊಳ್ಳೋಣ್ರಿ.
ಈಗ ನೋಡ್ರಿ, ಅದು ಬ್ರೌನ್ ಕಲರ್ ಬಂದಿದೆ ರೀ. ಈಗ ಇದ್ರೊಳಗೆ ಈ ಮಿಶ್ರಣ ಹಾಕೊಂಬ್ರಿ. ಈಗ ಇದು ಸ್ವಲ್ಪ ಇದು ಸ್ವಲ್ಪ ಹಸಿ ವಾಸನೆ ಹೋಗುತ್ತರ ಹೋಗುತ್ತನ ಸ್ವಲ್ಪ ಫ್ರೈ ಮಾಡ್ಕೊಳಮ್ರಿ.
ಹಾಂ
ಈ ಥರ ಚಲೋ ಬರ್ತೈತ್ರಿ, ಅದು ಟೇಸ್ಟ್ ಆಗ್ತೈತ್ರಿ. ಅದು ಹಸಿ ವಾಸನೆ ಎಲ್ಲ ಹೋತೈತಲ್ರಿ. ನೋಡ್ರಿ, ಇದು ಹತ್ತು ನಿಮಿಷ ಇಟ್ ಇಟ್ಟಿದ್ದೀವಲ್ರಿ ಚಿಕನ, ಅರಿಶಿಣ ಮತ್ತು ಉಪ್ಪು ಹಾಕಿ ಇದ್ರೊಳಗೆ ಇದು ಹಾಕೊಳ್ಳಮ್ರಿ. ಹಾಕಿ ಸ್ವಲ್ಪ ಮ್ಯಾಶ್ ಮಾಡಮ್ರಿ ಈ ಥರ. ಈಗ ನೋಡ್ರಿ, ಈ ಥರ ಮ್ಯಾಶ್ ಮಾಡಿಕೊಂಡು ನಾವು ರುಬ್ಬಿ ನಾವು ರುಬ್ಬಿದ್ದೀವಲ್ರಿ, ಆಗ ಮಿಕ್ಸರ್ ಜಾ ಜಾರ್ ಒಳಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಇದ್ರೊಳಗೆ ಹಾಕಿ ಸ್ವಲ್ಪ ಚಿಕನ್ಗೆ ಸ್ವಲ್ಪ ನೀರು ಹಾಕಿ ಕುದ ಕುದಿಸಾಕ ಇಡಮ್ರಿ.
ಹಾಂ, ಸ್ವಲ್ಪ ನೀರು ಹಾಕಿರಿ.
ಹ್ಞೂ ಈಗ ನೋಡ್ರಿ, ಸ್ವಲ್ಪ ಇದು ಫ್ರೆಶ್ ಕರಿಬೇವು ಇಲ್ರಿ, ಸ್ವಲ್ಪ ಇದು ಇದೇ ಹಾಕ್ಲಾಕತ್ತೀನಿ ರೀ.
ಈಗ ನೋಡ್ರಿ, ಟೇಸ್ಟ್. ಹಾಂ ಹ್ಞೂ
ಸ್ವಲ್ಪ ಕರ್ಬೇವು ಹಾಕೊಳ್ಳೋಣ್ರಿ, ಟೇಸ್ಟ್ ಬರ್ತದ್ರಿ, ಟೇಸ್ಟ್ ಸೂಪರ್ ಆಗ್ತದ್ರಿ. ಈಗ ನೋಡ್ರಿ ಫ್ರೆಂಡ್ಸ, ನಮ್ಮದು ಗ್ರೀನ್ ಚಿಕನ್.
ಈಗ ನೋಡ್ರಿ, ನಮ್ಮ ಗ್ರೀನ್ ಚಿಕನ್ ಸಾರು ರೆಡಿ ಆಗಿತ್ತು ನೋಡ್ರಿ. ಹೆಂಗಾಗಿತ್ತು ಅಂಥೇಳಿ ಒಂದು ಕಮೆಂಟ್ ಮಾಡಿ ಹೇಳ್ರಿ. ಇದಕ್ಕೆ ನಾ ಟೇಸ್ಟ್ ಮಾಡಿ ನೋಡೀನಿ ರೀ ಸ್ವಲ್ಪ, ಈ ಥರ ಕೈಯಾಗ ಹಾಕೊಂಡ್ರಿ ನಾ ಮಸ್ತ್ ಆಗಿತ್ತು ರೀ. ಯಾಕಂದ್ರೆ ನಾವು ಮಾಡಿದ ಅಂದ್ರೆ ಅದು ಬ್ಯಾಸ್ರ ಐತೆ ಅಂತ ತಿನ್ನಾಕ ಈ ಥರ ಮಾಡ್ಕೊಂಡು ತಿಂತೀವಿ ರೀ ನಾವು, ಚಲೋ ಆಗ್ತೈತೆ ರೀ. ನೀವು ಒಮ್ಮೆ ಟ್ರೈ ಮಾಡಿರಿ, ಇದು
ನೋಡಿ ಫ್ರೆಂಡ್ಸ್,
ಸೂಪರ್ ಟೇಸ್ಟ್ ಆಗ್ತೈತೆ ರೀ.
ಸಾರು ತನ ಸಾರು ಥರ ಬೇಕಂದರೆ ನೀರು ಹಾಕೋಬಹುದ್ರಿ. ಹಿಂಗೆ ಹಿಂಗೆ ಸುಕ್ಕ ಬೇಕಂದರೆ ನೀರ ಹಾಂ
ಹೆಚ್ಚು ಹಾಕೋಬ್ಯಾಡ್ದ್ರಿ, ಹಾಗೆ ಕುದಿಸಿ ಇದು ಮಾಡೋದ್ರಿ.
ನಮ್ಮ ಸಾರು ಥರ ಬೇಕ್ರಿಪ್ಪ, ನಮ್ಮ ಸಾರು ಥರ ಇದ್ರೆ ನಾವು ಓದ್ತದ್ರಿ.
ಹ್ಞೂ
ಈಗ ಹ್ಯಾಂಗೆ ಆಕೈತಂತ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್. ನಿಮ್ಮ ಜೊತೆ ಇದು ಶೇರ್ ಮಾಡ್ಕೊಂಡೇರಿ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿರಿ ನಮ್ಮ ವಿಡಿಯೋನ, ಹಾಗೆ ಸಪೋರ್ಟ್ ಮಾಡಿ.
ಸಪೋರ್ಟ್.
ಈಗ ಸರ್ವ್ ಮಾಡಿ ತೋರಿಸ್ತೀನಿ ರೀ ನಿಮ್ಗೆ ಹ್ಯಾಂಗೆ ಬಂದೈತೆ ನೋಡ್ರಿ. ಇರ್ಲಕ್ಕ ಹ್ಯಾಂಗೆ ಕುದಿ ಬರತ್ತದ್ರಿ.
ಈಗ ನೋಡಿರಿ, ಸರ್ವ್ ಮಾಡಿವಿ. ಇದ್ರ ಇದ್ರಾಗ ರೀ ಯಾವ ಥರ ಬಂದಿತ್ತು ಅಂತ ಹೇಳಿ ಒಂದು ಕಮೆಂಟ್ ಮಾಡಿರಿ. ಫಸ್ಟಾಗಿ ನೋಡೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ ಫ್ರೆಂಡ್ಸ್. ಬಾಯ್, ಮತ್ತು ಮುಂದಿನ ಒಳಗೆ ಸಿಗೋಣ.
Good night, bye, sweet dreams.
Take care.